Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಸೋಮವಾರ ಅಲ್ವಾ, ಪೂಜೆ ಮಾಡಬೇಕು ನಾನು. ಅದಕ್ಕೆ ಪೂಜೆಯಿಂದನೇ ವ್ಲಾಗ್ನ ಶುರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಪ್ರಮೋದವರು ಹೊರಟಿಲ್ಲ, ಅವರು ಪೂಜೆ ಮುಗಿಸ್ಕೊಂಡು ಟಿಫನ್ ತಿಂದು ಅವರು ಆಫೀಸ್ಗೆ ಹೊರಡ್ತಾರೆ. ಅದಾದಮೇಲೆ ನಂದು ಏನೇನು ಸ್ವಲ್ಪ ಕೆಲಸ ಇದೆ ಎಲ್ಲ ಮುಗಿಸ್ಕೋಬೇಕು. ಇನ್ನು ನಾನು ಪ್ರಾಡಕ್ಟ್ಗಳನ್ನ ಯಾವುದೂ ಅನ್ಬಾಕ್ಸ್ ಮಾಡಿಲ್ಲ, ಅದನ್ನೆಲ್ಲ ಇವತ್ತು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಅಪ್ಪು ಸ್ಕೂಲ್ಗೆ ಹೊರಟ. ಪ್ರಮೋದ್ ಅವರು ಒಂದು 10:30 ಅನ್ನಂಗೆ ಹೊರಡೋದು ಯಾವಾಗಲೂ. 11 ಓ ಕ್ಲಾಕಿಗೆಲ್ಲ ಆಫೀಸ್ ಹತ್ರ ಹೋಗ್ತಾರೆ. ಪ್ರತಿದಿನವೂ ಲೇಟೇ ಅವರು ಹೋಗೋದು, ಮುಂಚೆಯಿಂದನೂ ಗೈಸ್. ಅವಾಗಿಂದನೂ ಬೆಂಗಳೂರಲ್ಲಿದ್ದಾಗ ಮಾತ್ರ ಒಂದು 8 ಗಂಟೆಗೆ ಹೊರಟ್ಬಿಡ್ತಾಯಿದ್ರು, ಯಾಕಂದರೆ ಟ್ರಾಫಿಕ್ ಇತ್ತು ಅಂದ್ಬಿಟ್ಟು. ಬಟ್ ಇವಾಗ ಹಾಗಲ್ಲ, ಲೇಟಾಗಿ ಹೊರಡ್ತಾರೆ. ಆ್ಯಂಡ್ ಇವಾಗ ಪೂಜೆ ಮಾಡೋಣ. ದೇವರು ಒಳ್ಳೇದು ಮಾಡಬೇಕಲ್ವ ಬಿಸ್ನೆಸ್ಗೆಲ್ಲ, ಸೊ ಅದಕ್ಕೋಸ್ಕರ ಮನೆಗೆ ಎಷ್ಟು ಪೂಜೆ ಮಾಡಿಬಿಡೋಣ. ಗೈಸ್, ನಾನು ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ರೆ ಪ್ರಮೋದ್ ಅವ್ರು ಹೇಳ್ತಾಯಿದ್ರು ಹೂ ಇದೆಯಾ ಅಂತ. ಹೂ ಇದ್ದರೆ ಮಾತ್ರ ಪೂಜೆ ಮಾಡಬೇಕಾ ಗೈಸ್? ಹಂಗಿದ್ರೂ ಪೂಜೆ ಮಾಡಿ ಕರ್ಪೂರ ಹಾಸಿದ್ರೆ ಒಳ್ಳೇದಾಗುತ್ತೆ ಅಲ್ವಾ? ನಾಯಿಗಳು ಮಾತಾಡ್ತಾರೆ, ಅವ್ರಿಗೆ ದೇವರು ಕೈಗೆ ಕಾಲಿಗೆ ಸರಿಯಾಗಿ ಕೊಡಬೇಕಲ್ವ? ನಮ್ಮ ಬಗ್ಗೆನೇ ಮಾತಾಡ್ತಿದ್ರೆ ಕೊಡಬೇಕು ಅವ್ರಿಗೆ ಸರಿಯಾಗಿ. Because ವಿಡಿಯೋದಲ್ಲಿ ಏನೇ ಇದ್ರೂ ಸತ್ಯ ಬರುತ್ತೆ, ಸುಳ್ಳು ಯಾವುದೂ ಬರಲ್ಲ. ಸೊ ಅದಕ್ಕೋಸ್ಕರನೇ ನಾನು ಒಂದು ಕರ್ಪೂರ ಹಚ್ಬಿಟ್ರೆ ಗೈಸ್ ಹೆಂಗಂದರೆ ನೆಕ್ಸ್ಟ್ ಲೆವೆಲ್. ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಚೇಂಜಸ್ ಆಗ್ತಿದೆಯಾ? ಏನಿಲ್ಲ, ದೇವ್ರ ಹತ್ರ ಹೋಗಿ ಕರ್ಪೂರ ಹಚ್ಚಿ ಸರಿಗೆ ತೋರಿಸ್ತಾರೆ ದೇವರು ಅಷ್ಟೇ. ಅದಕ್ಕೆ ಹೇಳ್ತಾ ಇದ್ದೀನಿ, ದೇವ್ರಿಗೆ ಹೂ ಇದ್ರೇ ಪೂಜೆ ಮಾಡಬೇಕು ಅಂತ ರೂಲ್ಸ್ ಇದೆಯಾ ಅಂತ. ಖಂಡಿತವಾಗ್ಲೂ ಇಲ್ಲ. ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ಕರ್ಪೂರ ಹಾಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಇವತ್ತು ಆನ್ the way ಬರ್ತಾ ಅವರು ತೊಗೊಂಬರ್ತಾರೆ. ನಮ್ಮ ಮಮ್ಮಿ ಕೊಟ್ಟಿಲ್ಲ ಪಮ್ಮಿ.
ವೈಟ್ ಇದು ಕಾಕಡ ಹೂವು ಇರ್ಬೋದು, ಆದರೆ ಅದು ಕಟ್ಟಿಲ್ಲ ಅನ್ಸುತ್ತೆ.
ನಾನು ಹಂಗೆ ಪೂಜೆ ಮಾಡಿಬಿಟ್ಟು ಬೇಡ್ಕೋತೀನಿ ಗೈಸ್ ಅಷ್ಟೇ. ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ ಅಂದರೆ ಪೂಜೆ ಮಾಡಲೇಬೇಕು. ಕುತ್ಕೊಂಡು ಗಂಡ ತಂದಾಕ್ತಾನೆ, ಅಪ್ಪ ಅಮ್ಮ ತಂದಾಕ್ತಾರೆ ಅಂತ ಕುತ್ಕೊಂಡು ತಿಂದರೆ ದುಡ್ಡು ಬರಲ್ಲ. ಹೆಣ್ಮಕ್ಳಾಗಿ ನಾವು ದುಡ್ದು ನಮ್ಮ ದುಡ್ಡು ಮೇಲೆ ನಾವು ನಿಂತ್ಕೊಂಡು ಮನೆ ನಿಭಾಯಿಸ್ಬೇಕು. ಅದೇ ಹುಡುಗಿರ್ ಚಾಲೆಂಜು. ಏನೋ ಅಮ್ಮನ ಮನೆಗೆ ಹೋಗಿ ಸೇರ್ಕೊಂಬಿಟ್ಟು ಅಮ್ಮ ತಂದಾಕ್ತಾರೆ ತಿನ್ಕೊಂಡು ಆರಾಮಾಗಿರೋಣ, ಗಂಡ ತಂದಾಕ್ತಾನೆ ಆರಾಮಾಗಿ ತಿನ್ಕೊಂಡಿರೋಣ ಅಂದರೆ ಅದು ಲೈಫಲ್ಲ. ನಾವು ಕಷ್ಟಪಟ್ಟು ನಾವು ದುಡ್ದು ನಾವು ಮಾಡ್ತೀವಲ್ಲ, ಆ ಲೈಫಲ್ಲಿ ಇರೋಷ್ಟು ಎಂಜಾಯ್ ಬೇರೆಯವ್ರ ಮನೆ ಹೋಗಿ ತಿನ್ಕೊಂಡು ಕೂತಿದ್ರೆ ಅದ್ರಲ್ಲಿ ಸಿಗೋ ನೆಮ್ಮದಿನೇ ಬೇರೆ, ಇದ್ರಲ್ಲಿ ಸಿಗೋ ನೆಮ್ಮದಿನೇ ಬೇರೆ ಅಲ್ವಾ ಪಮ್ಮಿ? ಕರೆಕ್ಟಾಗಿ ಸುಳ್ಳ ನಾನು ಹೇಳಿದ್ದೇಳು? ನೀನು ಬೈತಾ ಇದ್ದೀನಿ ಅನ್ಕೊಂಬೇಡ, ನಾನು ಅವಾಗಿಂದನೂ ಹಂಗೆ ಅಲ್ವಾ? ನೀನೇ ಕೊಡಬೇಕು ಅಂತ ನಾನು ಯಾವತ್ತೂ ಕಾಯ್ಕೊಂಡಿಲ್ಲ ತಾನೆ.
ಈಗ ಅಪ್ಪ ಅಮ್ಮ ಹತ್ರ ಅಷ್ಟೇ 1 ರೂಪಾಯಿನೂ ಕೇಳಲ್ಲ. ನಮ್ಮ ಮಮ್ಮಿ ಹೇಳ್ತಾರೆ, ನೀನು ತುಂಬಾ ಕಷ್ಟಪಡ್ತೀಯ, ಒಳ್ಳೇದಾಗೇ ಆಗುತ್ತೆ ನೀನು ಪಡ್ತಾ ಇರೋ ಕಷ್ಟಕ್ಕೆ ಅಂತ. ಕೆಲವೊಬ್ಬೊಬ್ಬರು ಬೇರೆಯವ್ರ ದುಡ್ಡಿಗೆ ಆಸೆ ಪಡೋದು ಜಾಸ್ತಿ. ಆ್ಯಂಡ್ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಯಾರು ಋಣದಲ್ಲೂ ನಾನು ಬದುಕ್ತಾ ಇಲ್ಲ. ನನ್ನ ನನ್ನ ಸ್ವಂತ ಇದರಲ್ಲಿ ನಾನು ನನ್ನ ಸ್ಟ್ಯಾಂಡ್ ತೊಗೊಂಡು ನಾನು ಬದುಕ್ತಾ ಇದ್ದೀನಿ ಅನ್ನೋ ಚಾಲೆಂಜು ಆ್ಯಂಡ್ ಖುಷಿ ನನ್ನಲ್ಲಿದೆ, ಅಷ್ಟೇ ಸಾಕು ನನಗೆ. ಮನೆಗೆ ಪೂಜೆ ಮಾಡಿ ದೇವ್ರ ಹತ್ರ ಕೈ ಮುಕ್ಕೊಳ್ಳೋಣ. ಆ್ಯಂಡ್ ನೀವು ಅದೇ ಥರ ಸ್ಟ್ಯಾಂಡನ್ನ ತೊಗೊಳಕ್ಕೆ ಟ್ರೈ ಮಾಡಿ ಆ್ಯಂಡ್ ಚಾಲೆಂಜಿಂಗಾಗಿ ಬದುಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓನ್ಲಿ ಫಾರ್ my ಸಬ್ಸ್ಕ್ರೈಬರ್ಸಿಗೆ ಮಾತ್ರ, ಬೇರೆಯವರು ಆ ಅಕೌಂಟ್ ಈ ಅಕೌಂಟಲ್ಲಿ ನಾಯಿನರ್ಗಳು ನೋಡ್ತಾರಲ್ಲ ಅಂಥವ್ರಿಗೆಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ನನಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಒಳ್ಳೆ ಮನಸ್ಸಲ್ಲಿ, ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಗೈಸ್, ಈ ದುಡ್ಡು ನಮ್ಮ ಮಾವ ನನಗೆ ಸ್ಟಾರ್ಟಿಂಗ್ ಬಿಸ್ನೆಸ್ ಶುರು ಮಾಡಿದಾಗ ಕೊಟ್ಟಿದ್ದು. ಅಯ್ಯೋ, ಇದರಲ್ಲಿ 200 ರೂಪಾಯಿ ಕದ್ಬಿಟ್ಟವ್ರೆ ಯಾರು.
ಬೆಳಿಗ್ಗೆ ಆಯಿಲ್ ತರಿಸ್ತೀನಿ.
500 ರೂಪಾಯಿ ಕೊಟ್ಟಿದ್ರು ಗೈಸ್, ದೇವ್ರ ಮನೇಲಿ ಇಟ್ಟಿದ್ದೀನಿ. 200 ರೂಪಾಯಿ ಕದ್ಬಿಟ್ಟವ್ರೆ ಪ್ರಮೋದ್ ಅವರು. ನಮ್ಮ ಮಾವ ನಾನು ಪ್ರಾಡಕ್ಟ್ ಎಲ್ಲ ತಂದಲ್ಲ ಆವತ್ತು ಕೊಟ್ಟರು, ತಗೊಳ್ಳಿ ಅಂದ್ಬಿಟ್ಟು. ಅದಕ್ಕೆ ನಾನು ಖರ್ಚು ಮಾಡಬಾರ್ದು ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ನೋಡಿದ್ರೆ ಅಪ್ಪ ಕೊಟ್ಟಿರೋ ದುಡ್ಡು ನಮ್ಮ ಮಗನೇ ನುಂಗಾಕ್ಬಿಟ್ಟವ್ರೆ 200 ರೂಪಾಯಿನ. ಅಯ್ಯೋ, ಕೊಟ್ಟರೆ ಸರಿ ಪಮ್ಮಿ.
ಆಯಿಲ್ ತರಿಸ್ತೆ ಅಂದರೆ ನಾನು
ಹಾಲು ತರಿಸ್ದೆ ಅಂದರೆ ಗೈಸ್ ನಾನು ಹೊಡೆನಾ?
ಆಯಿಲ್ ಆಯಿಲು ಹಾಲಲ್ಲ.
ಆಯಿಲ್ಲ, ಅಯ್ಯೋ ಕಿವಿನೇ ಕೇಳಿಸ್ತೆ ಹಂಗೆ. ಅದೆಲ್ಲ ಗೊತ್ತಿಲ್ಲ, 200 ರೂಪಾಯಿ ಕೊಡ್ಬೇಕು ನೀನು. ಇಲ್ಲೇ ಇಟ್ಟಿದ್ದೀನಿ ಗೈಸ್, ಯೂಸೇ ಮಾಡಿಲ್ಲ, ನಮ್ಮ ಮಾವ ಕೊಟ್ಟಿರೋದು ಅಂತ ನಾನು.
ಆಯ್ತು, ಅದು ಪೋಸ್ಟ್ ಮಾಡಿ ಯಾವತ್ತು ದುಡ್ಡು ಇಸ್ಕೊಂಡಲ್ಲ, 600 ರೂಪಾಯಿ ಕೊಡು.
ಯಾವುದು ಪೋಸ್ಟ್ ಆಫೀಸಲ್ಲಿ ಕೊಟ್ಟಿಲ್ವಾ? ಪೇ ಮಾಡ್ತೀನಿ, ಆನ್ಲೈನ್ ಪೇ ಮಾಡ್ತೀನಿ.
ಹ್ಞೂ. ನಾನು ಆನ್ಲೈನ್ ಪೇ ಮಾಡ್ತೀನಿ 200.
ನನಗೆ ನಮ್ಮ ಮಾವ ಕೊಟ್ಟಿರೋದು ಕ್ಯಾಶ್. ಇವು ತಗೊಂಬ ಬರುವಾಗ.
ಹ್ಞೂ.
ಕೊಡಲಿಲ್ಲ ಅಂದರೆ ನಾನು ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ ಗೈಸ್, ನೋಡ್ಕೊಳ್ಳಿ. ಮಮ್ಮಿ, 2 ದೀಪ ಹಚ್ಬೇಕು, 5?
ಮೂರು ಹಚ್ಚು ಸಾಕು.
3 ಅಂದರೆ ಅಷ್ಟಲಕ್ಷ್ಮಿದು.
ಹ್ಞೂ.
ಇವಾಗ ನಾನು ಬೇಗ ಬೇಗ ಪೂಜೆ ಮಾಡ್ಬಿಡೋಣ, ಅವರು ಪ್ರಮೋದ್ ಅವ್ರು ಹೋಗೋಷ್ಟ್ರಲ್ಲಿ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಅವ್ರಿಗಷ್ಟು ಹೊತ್ತು ರೇಗಿಸ್ತೀನಿ ನಾನು. ಆ್ಯಕ್ಚುಲಿ ಪ್ರಮೋದ್ ಅವರು ಆ ದುಡ್ಡನ್ನ ನನಗೆ ಇವಾಗ ರಿಟರ್ನ್ ಕೊಟ್ಟರು, ವಿಡಿಯೋ ಎಡಿಟ್ ಮಾಡ್ತಾ ಇದ್ನಲ್ಲ ಆವಾಗ. ನಾಳೆ ತೋರಿಸ್ತೀನಿ ಗೈಸ್. ಆ 300ನು ತೊಗೊಂಡೋಗಿ ಕ್ಯಾಶ್ ಡ್ರಾ ಮಾಡಿಕೊಂಡು 500ನ ತಂದು ಕೊಟ್ಟರು. ಇನ್ನು ಇವಳು ಬಿಡಲ್ಲ, ನನ್ನ ವೀಡಿಯೋದಲ್ಲಿ ಹಾಕ್ಬಿಡ್ತಾಳೆ ಅಂದ್ಬಿಟ್ಟು ತಂದು ಕೊಟ್ಟಿದ್ದಾರೆ. ನಾಳೆ ತೋರಿಸ್ತೀನಿ ನಾನು.
ಅದನ್ನು ತೊಗೊಂಬಿಟ್ಟಿದ್ದೀನಿ. ಏನು ಅನ್ಬೇಡ, ತೊಗೊಬಿಡು ನಿನ್ನ ದುಡ್ಡು ಅಂತ ಕೊಟ್ಬಿಟ್ರು. ನಾನೊಂದು ಸ್ವಲ್ಪ ರಾಂಗು ರಬಸಿ ಥರ ಆಡ್ತಾ ಇರ್ತೀನಿ, ಕೊಡೋವರೆಗೂ ಅದನ್ನೇ ಹಂಗಿಸ್ತಾ ಇರ್ತೀನಿ ಅಂದ್ಬಿಟ್ಟು ಅವರು ಕೊಟ್ಬಿಟ್ರು. ಇವಾಗ ಬೇಗ ಟಗ ಟಗ ಅಂತ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಹತ್ರ ಏನೂ ಕೇಳ್ಕೊಳ್ಳಲ್ಲ. ಕೆಟ್ಟು ನಾಯಿಗಳಿರ್ತಾರಲ್ಲ ಅಂಥವ್ರಿಗೆ ಬಾಯಿ ಮುಚ್ಚಿಸ್ಬಿಡು ಅಂತ, ಏನೋ ಕೈಲಾಗದೇ ಇರೋರು ಮೈ ಪರ್ಚ್ಕೋತಾರಲ್ಲ ಹಂಗೆ ಆಡ್ತಾರೆ ಕೆಲವರು, ಅವ್ರಿಗೆ ನೀನೇ ತೋರಿಸು ದೇವ್ರೆ ಅಂತ ಅಂದ್ಕೊಂಡು ನಾನು ಕೈ ಮುಗಿದ್ಬಿಟ್ಟು ಕರ್ಪೂರ ಹಚ್ಚಿ ಬೇಡ್ಕೋತೀನಿ ಅಷ್ಟೇ. ನನಗೆ ದುಡ್ಡು ಆಸ್ತಿ ಅಂತಸ್ತು ಕೊಡು ಅಂತ ನಾನು ಯಾವತ್ತೂ ನಾನು ದೇವ್ರ ಹತ್ರ ಬೇಡ್ಕೊಳ್ಳಲ್ಲ. ನಾನು ಬೇಡ್ಕೊಂಡು ಇಲ್ಲ ಕೂಡ ಹೌದು. ಯಾವಾಗ್ಲೂ ನಾನು ಕೇಳ್ಕೊಳ್ಳೋದು ಇಷ್ಟೇ. ತೋರಿಸು, ನಮ್ಮ ಬಗ್ಗೆ ಯಾರನ್ನು ಮಾತಾಡ್ತಾಯಿದ್ರೆ ಅಂಥವ್ರಿಗೆ ನೀನು ತೋರಿಸ್ಕೊಳಪ್ಪ ದೇವ್ರೆ ಅಂದ್ಬಿಟ್ಟು ಕೈ ಮುಕ್ಕೋತೀನಿ. ಎಸ್ ಗೈಸ್, ಪೂಜೆ ಎಲ್ಲ ಆಯಿತು. ಇವಾಗ ಟಿಫನ್ ಮಾಡಬೇಕು. ಇದ್ವಾ
ಆಯ್ತು.
ಟಿಫನ್ ಮಾಡಬೇಕು. ನಮ್ಮ ಪತಿ ದೇವರು ಏನು ಟಿಫನ್ ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ನನ್ನ ಪತಿ ದೇವರು ಅಂದ್ರೆ ನಗ್ತವ್ರೆ ಗೈಸ್. ಏನಕ್ಕೆ ಪತಿ ದೇವರು ಅಂತೀನಿ ಬೊಮ್ಮಿ ನಾನು? ಸುಮಾರು ಜನ ಕ್ವಶನ್ ಮಾರ್ಕ್, ಯಾಕೆ
ಹ್ಞೂ.
ಯಾಕೆ ಪತಿ ದೇವರು ಅಂತೀನಿ?
ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ನನ್ನ ಮುಖ ನೋಡ್ತೀನಿ.
ಗೈಸ್, ಏನು ಮೊಬೈಲು ನೋಡಲ್ಲ, ಏನು ನೋಡಲ್ಲ ನಾನು. ಎದ್ದ ತಕ್ಷಣ ನಮ್ಮ ಮನೆಯವ್ರ ಮುಖ ನಾನು ನೋಡ್ಬಿಡ್ಬೇಕು ಅಷ್ಟೇ. ಕೂಗ್ತಾ ಇರ್ತೀನಿ, ಇಲ್ಲ ಚಪ್ಪಾಳೆ ಹೊಡಿತಾ ಇರ್ತೀನಿ ಗೈಸ್. ಬೆಳಿಗ್ಗೆ ಚಪ್ಪಾಳೆ ಹೊಡೆದೆ ಬರಲೇ ಇಲ್ಲ, ಆಮೇಲೆ ಬಂದರು. ಆಮೇಲೆ ನೋಡಿಬಿಟ್ಟು ಬಂದು ನೆಕ್ಸ್ಟು ಈ ದೇವ್ರ ಮುಖ ನೋಡ್ತೀನಿ ನಾನು. ನಂಗೆ ಅವ್ರ ಮುಖ ನೋಡಿದ್ರೆ ಏನೋ ಒಂಥರ ಪಾಸಿಟಿವ್, ನೆಮ್ಮದಿ, ಖುಷಿ ಆ ಥರ. ಅದಕ್ಕೆ ನಾನು ಪತಿ ದೇವರು ಅಂತಾನೆ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕೋದು. ಕೆಲವೊಬ್ಬರು ಫೇಕಾಗಿ ತೋರಿಸ್ಕೊಳ್ತಾರೆ, ಜನಗಳು ನೋಡಬೇಕಲ್ಲ ಅಂತಾನೆ ಗಂಡನ ಜೊತೆ ವೀಡಿಯೋ ಮಾಡೋದು ಮಾಡ್ತಾರೆ. ಬಟ್ ನಾನೇನೆಂದರೆ ನಾನು ಮನಸ್ಪೂರ್ವಕವಾಗಿ ಅವ್ರನ್ನ ನನ್ನ ಪತಿ ದೇವರು ಅಂತ ಹೇಳೋದು. ಮದುವೆ ಆದವಿಂದ ಇಲ್ಲಿವರೆಗೂ ನಾನು ಅವ್ರ ಮುಖನೇ ನೋಡಬೇಕು. ಆ್ಯಂಡ್ ಅವರು ಒಂದು ದಿನ ನನ್ನ ಜೊತೆ ಇಲ್ಲ ಅಂದ್ರೂ ವೀಡಿಯೋ ಕಾಲಲ್ಲಿ ಇರ್ತಾರೆ ನನ್ನ ಜೊತೆ. ನೈಟು ನಾನು ಮಲ್ಕೊಳ್ಳೋವರೆಗೂ ವೀಡಿಯೋ ಕಾಲಲ್ಲಿ ಇರ್ತಾರೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಕಾಲ್ ಮಾಡಿ ಮುಖ ತೋರಿಸ್ತಾರೆ. ಸೊ ಆ ರೀತಿ ಪ್ರಮೋದ್ ನನ್ನನ್ನು ಏನಕ್ಕೆ ತೋರಿಸ್ತಿಲ್ಲ ಅಂದರೆ ಅವ್ರು ಬೈತಾರೆ ಇವಾಗ ತೋರಿಸಿದ್ರೆ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ ಅಷ್ಟೇ. ಅವರು ಡ್ರೆಸ್ ಎಲ್ಲ ಹಾಕೊಂಡ್ಮೇಲೆ ತೋರಿಸ್ತೀನಿ. ಬನ್ನಿನಲ್ಲಿದ್ದರೆ ಅವರು ಬರಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಚಿನ್ ತೋರಿಸ್ಲಾ?
ಹ್ಞೂ.
ನನಗೆ ಪ್ರಮೋದ್ ಅವರು ಪೊಂಗಲ್ ಮಾಡಿದ್ದಾರೆ. ನನಗಿದೆಲ್ಲ ಮಾಡೋಕ್ಕೆ ಬರಲ್ಲ ಗೈಸ್. ನಂದು ಪ್ರಮೋದ್ ಅವ್ರದ್ದು ಟಿಫನ್ ರೆಡಿ. ಆ್ಯಂಡ್ ಇದು ಪೊಂಗಲ್ಗೆ ತುಪ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ. ರೈಸ್ ಬಾತು, ಪೊಂಗಲ್ಲು, ಬಿಸಿಬೇಳೆ ಬಾತ್ಗೆಲ್ಲ ತುಪ್ಪ ಇದ್ದರೆ ಸೂಪರಾಗಿರುತ್ತೆ. ಅದಕ್ಕೆ ಅವ್ರಿಗೂ ಹಾಕಿದ್ದೀನಿ, ನಾನು ಹಾಕ್ಕೊಂಡಿದ್ದೀನಿ. ಪಮ್ಮಿ ರೆಡಿನಾ?
ಪಮ್ಮಿ ಆಯ್.
ಹಲೋ.
ಟೀ ಶರ್ಟ್ ಹಾಕೊಬಿಟ್ಟಿದೆ, ಶರ್ಟ್ ಹಾಕೊಳ್ದ.
ಹ್ಞೂ, ಬೇಗ ಹಾಕೊಂಬಂದು ಅರ್ಜೆಂಟ್ ಇಲ್ಲ, ಶರ್ಟ್ ಆಮೇಲೆ ಹಾಕೋತೀನಿ.
ಭಯ, ಅಕ್ಕಂದು ಭಯ ಗೈಸ್ ಅಣ್ಣಂಗೆ. ಹೆಂಗಿದೆ ನಾನು ಮಾಡಿರೋದು ನೋಡಿ ತಿನ್ಬಿಟ್ಟು ಹೇಳು.
ಹ್ಞೂ, ಆಯಿತು.
ಓಕೆನಾ?
ಹ್ಞೂ.
ಹೆಂಗಿದೆ? ಸೂಪರಾಗಿ ಮಾಡಿದ್ದೀನಾ ಹೇಳು.
ಚೆನ್ನಾಗಿದೆ. ನಾನೇ ಮಾಡಿರೋದಿದು, ನನಗೆ ಕೇಳ್ತೀಯ?
ಈಗ ನಾಚ್ಕೋತಾವನೆ ಮದುವೆ ಗಂಡ ಥರ. ಓ, ನಮ್ಮ ಆ್ಯನಿವರ್ಸರಿ ಬರ್ತಿದೆಯಲ್ಲ ಅದಕ್ಕೆ.
ಹ್ಞೂ.
ಪಮ್ಮಿ ಏನು ಗಿಫ್ಟ್ ಕೊಡ್ತೀಯಾ?
ನಾನೇ ಅಲ್ವಾ ದೊಡ್ಡ ಗಿಫ್ಟ್.
ಓ ಮೈ ಗಾಡ್, ಇವರೇ ದೊಡ್ಡ ಗಿಫ್ಟ್ ಅಂತೆ. ತಿರುಗಿಸು ಫೇಸ್ ಕಟ್ಟು. ಎಸ್ ಗೈಸ್, ಪ್ರಮೋದ್ ಅವ್ರು ಹೊರಟ್ರು. ಪಮ್ಮಿ ಬ್ಯಾಗ್ ಇಟ್ಕೊಂಡಿಲ್ಲ, ನೀನು ಹೆಲ್ಮೆಟ್ ತೊಗೊಂಡು
ಬ್ಯಾಗ್ ವೆಯ್ಟ್ ಇದೆ, ಯಾಕೆ ತೊಗೊಂಡು?
ನೇತಾಕತ್ತೀಯ ಅದು?
ಹ್ಞೂ ಹ್ಞೂ, ಯಪ್ಪ ವೆಯ್ಟ್.
ಅಷ್ಟೊಂದು ಲ್ಯಾಪ್ಟಾಪು ವೆಯ್ಟ್ ಆದ ನಂದು.
ಹ್ಞೂ, ಕೊಡು ಇದು.
ಇದು ಸ್ವಲ್ಪನೇ ಆರ್ಡರ್ಸ್ ಇತ್ತಲ್ಲ, ಸೆವೆನು ಅದನ್ನು ಹಾಕ್ಬಿಡ್ತೀನಿ. ಸೊ ಬಾಕ್ಸ್ ತಂದಮೇಲೆ ಬೇಕಾದ್ರೆ ಅದನ್ನು ಹಾಕಿದ್ರಾಯ್ತು, ಇಲ್ಲಾಂದರೆ ಒಟ್ಟಿಗೆ ನಾವು ಒಂದು 20 ಪ್ರಾಡಕ್ಟ್ಸ್ನ ಹಾಕಬೇಕಾಗತ್ತೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಇರೋಷ್ಟನ್ನೇ ಆರ್ಡರ್ನ ಹಾಕೋಕೆ ಹೋಗ್ತಾ ಇದ್ದಾರೆ.
ಹೆಲ್ಮೆಟ್
ಚಿನ್ನಿ ಬಾಕ್ಸು 1 ಡಜನ್ ತೊಗೋಬಾ, ಸುಮ್ಮನೆ ನಿನಗೆ ಪ್ರಾಬ್ಲಮ್ ಆಗುತ್ತೆ. ಹಾಂ ಹ್ಞೂ, ಚಿಕ್ಕದು ತೊಗೋಬ ಸಾಕು, ನೀನು ಬೇರೆದೆಲ್ಲ ಇದೆ.
ಚಿಕ್ಕ ಬಾಕ್ಸ್ ಹಾಕಲ್ವಾ?
1 ಡಜನ್ ತೊಗೊಂಬ, ನಾಳೆ ನೋಡೋಣ.
ಇನ್ನೇನು ತರಂಗಿಲ್ಲ ತಾನೆ, ಬಬಲ್ ರ್ಯಾಪ್ ಎಲ್ಲ.
ಹ್ಞೂ, ಬಾಯ್ ಬಾಯ್ ಮಾಡ್ರಿ, ಬೇಗ ಬಾ.
ಬಾಯ್ ಬಾಯ್.
ಟ್ರ್ಯಾಕಿಂಗ್ ಐಡಿಗಳು ಕಳಿಸ್ಬಿಡು.
ಹ್ಞೂ, ಫೋಟೋ ಕಳಿಸ್ತೀನಿ.
ಹ್ಞೂ, ಬಾಯ್.
ಏಕೆ?
ಏ ನಿಲ್ಲಿಸ್ಬಿಡು.
ಹಾಂ ಹಾಂ ಹಾಂ, ಆಯಿತು. ಹಾಂ, ಓಕೆ.
Okay okay. ಪಕ್ಕದ ಮನೆ ಕೆಲಸ ನಡೀತಾ ಇದೆಯಲ್ಲ, ಅವ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ. ಗಾಳಿಗೆ ಅದು ಏನಾದರೂ ಕಾರ್ ಮೇಲೆ ಬಂದು ಸ್ಕ್ರ್ಯಾಚ್ ಆಗಿಬಿಡುತ್ತೆ ಸರ್, ಆ ಕಡೆ ನಿಲ್ಲಿಸಿ ಅಂದರು. ಅದಕ್ಕೆ ಪ್ರಮೋದ್ ಅವರು ಕಾರ್ನ ನಿಲ್ಲಿಸ್ತಾ ಇದ್ದಾರೆ. ಪಮ್ಮಿ, ನೀನು ಅಲ್ಲಿಂದ ಹೋಗಿ ಕ್ರಾಸ್ ಮಾಡ್ಕೋತೀಯಾ? ಮುಂದೆ ಹೋಗಿ ಕ್ರಾಸ್ ಮಾಡ್ಕೋತೀಯಾ? ಬರೋ. ಹ್ಞೂ, ನೆರಳಿದೆ ವಾ, ಕರೆಕ್ಟಾಗಿ ನೆರಳಿದೆ. ಹಾಂ ಓಕೆ ಸಾಕು. ಇವತ್ತೇ ಫಸ್ಟು ಕರೆಕ್ಟಾಗಿ ಪಾರ್ಕಿಂಗ್ ಮಾಡಿರೋದು ನೀನು. ಬಹುಮಾನ ಗಿಫ್ಟ್ ಕೊಡ್ತೀನಿ ಒಂದು.
ಆಂಟಿ ಮಾಡ್ತಿಲ್ಲ.
18.
ಹೋಗಿ ಬಿಚ್ಚಿಸ್ಕೋಗೋ. ಪ್ರಮೋದ್ ಅವರು ಸ್ನ್ಯಾಕ್ಸ್ಗೆ ಅಂತ ಹೇಳಿ ನನಗೆ ನಿಪ್ಪಟ್ಟು ಮಸಾಲ ತಂದಿದ್ರು, ಅವ್ರಿಗೆ ಸಮೋಸಾನ ತಂದಿದ್ರು. ಸೊ ತಿಂತಾ ಇದ್ದೀವಿ. ಗೈಸ್, ಬಂದಿದೆ, ವಿಜಯ ಕಾರ್ದಂಟ್ ಅಂತ ಬಂದಿದೆ. ಈ ಕಡೆ ನಂದು ಅಡ್ರೆಸ್ ಇದೆ, ಅದಕ್ಕೆ ನಾನು ಹಿಂಗೆ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. And thank you so much Vijayalakshmi ಅವರೇ ಕಳಿಸ್ಕೊಟ್ಟಿದ್ದಕ್ಕೆ. ನಾನು ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ. ಗೈಸ್, ಓಪನ್ ಮಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನಿಮ್ಗೆ ಇಷ್ಟ ಆದರೆ ನಂಗೆ ಮತ್ತೆ ಹೇಳಿ, ಮತ್ತೆ ಇನ್ನೊಂದಷ್ಟು ಕಳಿಸ್ಕೊಡ್ತೀನಿ ಅಂತ. ಖಂಡಿತ ಇದೇ ಜಾಸ್ತಿ ಆಯಿತು, because ನಾನು ಇವಾಗ ಸ್ವೀಟ್ಗಳು ತಿಂತಾ ಇಲ್ಲ ಅಷ್ಟು. ಇದು ತಿಂದು ನೋಡಿಬಿಟ್ಟು ಅವ್ರಿಗೆ ಮೊದಲು ಮೆಸೇಜ್ ಮಾಡಿ ಹೇಳಬೇಕು. ಪಾಪ ಅವಾಗಿಂದನೂ ಕಾಲ್ ಮಾಡ್ತಾನೆ ಇದ್ದಾರೆ. ಗೈಸ್, ಇದು ಓಪನ್ ಮಾಡಿದೆ, ನಮ್ಮ ಸಿಸ್ಟರ್ ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಆ್ಯಂಡ್ ಅಷ್ಟರಲ್ಲಿ ಅಪ್ಪು ನಮ್ಮ ಹಾವಂಗೊಂದು, ನಮ್ಮ ಮನೆಯವ್ರಿಗೊಂದು, ಅವನೊಂದು ತಿಂದಿದ್ದಾರೆ. ಅದು ಈ ರೀತಿ ಇದೆ ರೀ. ಹೇಗಿದೆ ಟೇಸ್ಟು? ತುಂಬ ಸ್ವೀಟಾ?
ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಬರ್ಫಿ ಥರ ಸೇಮ್, ತುಂಬ ಏನು ಸ್ವೀಟ್ ಇಲ್ಲ.
ಅಮ್ಮ ಕೊಡು ನಂದು.
ಹ್ಞೂ.
ಚೆನ್ನಾಗಿದೆಯಾ ಹೇಳು ವಿಜಯ್ ಅವರೇ, ಸೂಪರಾಗಿದೆಯೇನು?
ಸೂಪರ್.
Thank you ಹೇಳು.
Thank you.
ಕಳಿಸ್ಕೊಟ್ಟಿದ್ದಕ್ಕೆ.
Thanks ಕೊಟ್ಟಿದೆ.
ಗೈಸ್, ಇವತ್ತು ನಮ್ಮನೆ ಸಾಂಬಾರು. ಶೋಭಾ ನಮಗೆ ಒಂದು ಸೊಪ್ಪು ಕೊಟ್ಟಿದ್ಲಲ್ಲ, ಏನು ಸೊಪ್ಪು ರೀ ಅದು?
ಎಣ್ಣೆ ಸೊಪ್ಪು ಅಂತ.
ಅಣ್ಣೆ ಸೊಪ್ಪು ಅಂತ ಕೊಟ್ಟಿದ್ಲು. ಏನೋ ಕಣ್ಗೊಳ್ಳೇದು, ತಿನ್ನಲೇಬೇಕು, ವೇಸ್ಟ್ ಮಾಡಬಾರ್ದು ಅಂದಿದ್ಲಲ್ಲ, ಅದಕ್ಕೆ ಅದರದ್ದು ಸಾಂಬಾರು ಮಾಡಿದ್ದಾರೆ. ಆ್ಯಂಡ್ ರೈಸ್, ನಾವು ಬಿಸಿನೀರು ಕುಡಿಯೋದಲ್ವ, ಕಾಯಿಸಿಟ್ಟು ಫ್ಲಾಸ್ಕು ತುಂಬಿಟ್ಟಿದ್ದಾರೆ. ಘಮ ಘಮ ಅಂತ ಇದೆ ಸಾಂಬಾರು. ಎಸ್ ಗೈಸ್, ಇಷ್ಟೊತ್ತು ಗಂಟೆ ಫುಲ್ಲು ಕೆಲಸ. ಪ್ರಮೋದ್ ಅವ್ರು ಬಂದ ತಕ್ಷಣ ಪಾಪ ಫ್ರೆಶ್ ಅಪ್ ಆಗಿ ನನಗೂ ಹೆಲ್ಪ್ ಮಾಡಿ ಅಪ್ಪುಗೆ ಹೋಮ್ವರ್ಕ್ ಬರೆಸ್ತಾ ಇದ್ದಾರೆ. ಆ್ಯಂಡ್ ಅಡುಗೆನೂ ಮಾಡಿದ್ರು. ಆ್ಯಂಡ್ ವಿಡಿಯೋ ಎಂಡ್ ಮಾಡಿಬಿಡೋಣ. ಟಯರ್ಡ್ ಆಗಿದೆ ನನಗಂತೂ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ಮಧ್ಯಾಹ್ನ ಹೊತ್ತು ನಿದ್ದೆ ಬರ್ತಾ ಇಲ್ಲ, ನೈಟ್ ಟೈಮು ನಿದ್ದೆ ಬರ್ತಾ ಇಲ್ಲ. ಆ್ಯಂಡ್ ಕೆಲವೊಂದು ಅಷ್ಟು ಎನಿಮಿಗಳು ನಾನು ಟ್ಯಾಬ್ಲೆಟ್ ನುಂಗ್ತಾ ಇರೋದಕ್ಕೆ ಏನೋ ಕಾಯಿಲೆ ಬಂದುಬಿಟ್ಟಿದೆ, ಹಾಗೆ ಹಿಂಗೆ ಅಂತ ಎಲ್ಲ ಫುಲ್ ಥಾಟಿಂಗಲ್ಲಿರ್ತಾರೆ. ಸೊ ಏನಕ್ಕೆ ನಾನು ಟ್ಯಾಬ್ಲೆಟ್ ನುಂಗ್ತಾ ಇದ್ದೀನಿ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ. ಏನಕ್ಕೆ ಅಂತ ಆದಷ್ಟು ಬೇಗನೆ ಹೇಳ್ತೀನಿ.
ದೇವರು ಖುಷಿ ವಿಚಾರಗಳನ್ನ ಕೊಡ್ತಾ ಇರ್ತಾನೆ ನಮಗೆ. ಆ್ಯಂಡ್ ಒಳ್ಳೊಳ್ಳೆ ಕೆಲಸಗಳಿಗೆ ಬ್ಲೆಸ್ಸಿಂಗ್ ಮಾಡ್ತಾ ಇರ್ತಾನೆ. ಆ್ಯಂಡ್ ತುಳಿಯೋರು 1000 ಜನ ಇದ್ದರೆ, ತುಳಿಯೋರು ಒಬ್ಬರಿದ್ದರೆ ಬೆಳೆಸೋರು 1000 ಜನ ಇರ್ತಾರೆ ಅಂತಾರಲ್ಲ ಹಾಗೆ. ಸೊ ಎಸ್, ಅವ್ರು ಹೋಮ್ವರ್ಕ್ ಬರೀತಾ ಇದ್ದರೆ ನಾನು ವಿಡಿಯೋ ಎಂಡ್ ಮಾಡಿಬಿಡ್ತೀನಿ. ಸೊ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಿಂಗೆ ನೀವು ನೋಡ್ಕೊಂಡು ನೋಡ್ಕೊಂಡು ಹೊಟ್ಟೆ ಉರ್ಕೋತಾ ಇರಿ, ಗೊತ್ತು ಎಲ್ಲೆಲ್ಲೂ ಹೆಂಗೆ ಹೆಂಗೆ ಬ್ಲಾಸ್ಟ್ ಆಗ್ತಾ ಇದ್ದೀರಾ ಅಂತ ಹೇಳಿ. So love you guys, bye. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. ಬಾಯ್.